ನೀವು ನೋಡ್ತಾ ಇದ್ದೀರಾ S1 kannadanews. ಕ್ಷಣ ಕ್ಷಣಕ್ಕೆ ಸುದ್ದಿಗಾಗಿ ನೋಡ್ತಾ ಇರಿ S1 kannadanews. ನಾನು ಜಾವೀದ್ ಇಕ್ಬಾಲ್ ಮತ್ತು ತಬ್ರೇಜ್ ಖಾನ್. ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪೇಜ್ಗೆ ಫಾಲೋ ಮಾಡಿ. ನಮ್ಮ ಜೊತೆ SDPI vice president Hannan Bhai ಇದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ಜಿಲ್ಲಾ ಪ್ರತಿನಿಧಿಗಳ ಸಭೆ ಇವತ್ತು ವಿಶೇಷವಾಗಿ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಹೇಳಿ sir.
Social Democratic Party of India ಇದರದ್ದು ಸ್ಲೋಗನ್ ಇದೆ, "Freedom from hunger, freedom from fear." Total 3 ವರ್ಷಕ್ಕೆ ಒಮ್ಮೆ ನಾವು ಎಲೆಕ್ಷನ್ ನಡೆಸ್ತೀವಿ. ಟೋಟಲ್ ಇಂಡಿಯಾದಲ್ಲಿ ಜಿಲ್ಲಾ ಮಟ್ಟದ ಈ ಎಲೆಕ್ಷನ್ ನಲ್ಲಿ ಕೋಲಾರ್ನಲ್ಲಿ ನಾವು ಇವತ್ತು ಬಂದಿದ್ದೀವಿ. ಈ ಡಿಸ್ಟಿಕ್ ಎಲೆಕ್ಷನ್ ನಲ್ಲಿ ನಮ್ಮ ಶಾಹುಜಮಾ ಇನ್ನೊಮ್ಮೆ ಡಿಸ್ಟಿಕ್ ಪ್ರೆಸಿಡೆಂಟ್ ಆಗಿ ಆಯ್ಕೆಯಾಗಿದ್ದಾರೆ. 11 ಮಂದಿದು ಒಂದು ತಂಡ ಇವತ್ತು ನಾವು ಎಲೆಕ್ಟ್ ಮಾಡಿ ಅವರಿಗೆ ಕೊಟ್ಟಿದ್ದೀವಿ. ಅಸೆಂಬ್ಲಿ ಮಟ್ಟದಲ್ಲಿ, ವಾರ್ಡ್ ಮಟ್ಟದಲ್ಲಿ, ಬ್ರಾಂಚ್ ಮಟ್ಟದಲ್ಲಿ ನಮ್ಮ ಪಾರ್ಟಿದು ಸ್ಟ್ರಕ್ಚರ್ ಇದೆ. Agitative politics and electoral politics, ಈ ಎರಡೂ ಪಾಲಿಟಿಕ್ಸ್ಗೆ ನಾವು ಗಮನದಲ್ಲಿ ಇಟ್ಕೊಂಡು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೀವಿ. 300 ನಮ್ಮ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಇದ್ದಾರೆ. ಅದರಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು ಇದ್ದಾರೆ, CMC, TMC members ಇದ್ದಾರೆ, ಮತ್ತೆ ಕಾರ್ಪೊರೇಟರ್ಸ್ ಇದ್ದಾರೆ. ಇನ್ ಮುಂದೆ ಕೂಡ ಯಾವುದೇ ಆಂಟಿ ಪೀಪಲ್ ಪಾಲಿಸಿ ಸಬ್ಜೆಕ್ಟ್ ಬಂದ್ರೆ ನಾವು ಅಜಿಟೇಷನ್ ಮಾಡ್ತೀವಿ, ಪಬ್ಲಿಕ್ಗೆ ಸರ್ವಿಸ್ ಕೊಡ್ತೀವಿ. ಎಲೆಕ್ಟ್ರಲ್ ಪಾಲಿಟಿಕ್ಸ್ ನಲ್ಲಿ ನಾವು ಎಲ್ಲಾ ಎಲೆಕ್ಷನ್ಸ್ ನಲ್ಲಿ ಇನ್ವಾಲ್ವ್ ಆಗ್ತೀವಿ. ಅದೇ ರೀತಿಯ ಒಂದು ಅವೇರ್ನೆಸ್ ಪಬ್ಲಿಕ್ ನಲ್ಲಿ ತರಿಸ್ತೀವಿ.
ಸರ್, ನೀವು ಆವಾಗಲೇ ಪ್ರೋಗ್ರಾಮ್ನಲ್ಲಿ ಹೇಳಿದೆ 2B reservation ಬಗ್ಗೆ. ಆದ್ರೂ ಕೆಲವರಿಗೆ ಸರಿಯಾಗಿ ಗೊತ್ತಿಲ್ಲ. ಅದ್ರ ಬಗ್ಗೆ ಜನಗಳಿಗೆ ಅರ್ಥ ಆಗ್ಲಿ.
ಇದು 2B reservation 4% ಕರ್ನಾಟಕದಲ್ಲಿ ಇತ್ತು. ಇದು ಬೊಮ್ಮಾಯಿ ಸರ್ಕಾರ ಲಾಸ್ಟ್ ಟೈಮ್ ನಲ್ಲಿ ಏನ್ ಬಂತು, ಅವರು ಹೋಗ್ತಾ ಹೋಗ್ತಾ ಅದು 4% 2B Muslim reservation ತೆಗ್ದಿ ಹೋಗಿದ್ದಾರೆ. ಇಮ್ಮಿಡಿಯೇಟ್ ಎಲೆಕ್ಷನ್ ಬಂತು, ಅಸೆಂಬ್ಲಿ ಎಲೆಕ್ಷನ್ಸ್. ಆ ಟೈಮ್ ನಲ್ಲಿ ಕಾಂಗ್ರೆಸ್ ಮ್ಯಾನಿಫೆಸ್ಟೋನಲ್ಲಿ ಏನಿತ್ತು, ನಾವು ಎಲೆಕ್ಟ್ ಆದ್ಮೇಲೆ ಫಸ್ಟ್ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ನಾವು ಅದು 2B reservation immediate ನಾವು ತರ್ತೀವಿ ಅಂತ ಹೇಳಿದ್ದಾರೆ. ಎಷ್ಟೋ ಕ್ಯಾಬಿನೆಟ್ ಮೀಟಿಂಗ್ ಆಯ್ತು, ಎಷ್ಟೋ ಸೆಷನ್ಸ್ ಆಯ್ತು, 2B reservation ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಒಂದು ಸಿದ್ದರಾಮಯ್ಯ ಅವರು ಮಾತಾಡ್ತಾ ಇಲ್ಲ, DK Shivakumar ಅವರು ಮಾತಾಡ್ತಾ ಇಲ್ಲ, so called secular MLAs, Congress MLAs ಅಂತ ಹೇಳ್ತೀವಲ್ಲ, ಅವ್ರು ಮಾತಾಡ್ತಾ ಇಲ್ಲ, ಮುಸ್ಲಿಂ MLAs ಕೂಡ ಮಾತಾಡ್ತಾ ಇಲ್ಲ. ಬರೀ ಮುಸ್ಲಿಂ MLAs ಅಲ್ಲ, ಯಾವುದು ಸಂಘಟನೆ ಕೂಡ ಮಾತಾಡ್ತಾ ಇಲ್ಲ. Social Democratic Party of India Belgaum ಚಲೋ ಅಂತ ಒಂದು ಏನು ನಾವು ಕಾರ್ವಾನ್ ಮಾಡಿದೀವಿ, ಜಾಥಾ ಮಾಡಿದೀವಿ, ಅದರಲ್ಲಿ ನಮ್ಮ ಒಂದು ನಾಲ್ಕೈದು ಡಿಮ್ಯಾಂಡ್ ನಲ್ಲಿ ಈ ಡಿಮ್ಯಾಂಡ್ ಕೂಡ ಇದೆ.
ಅದೇ ನೀವು ಎಲೆಕ್ಷನ್ ಮುಂದೆ ಇದ್ರ ಬಗ್ಗೆ ನೀವು ಮಾತಾಡಿದ್ರ?
ನಮ್ಮ ಎಲೆಕ್ಷನ್ ನಲ್ಲಿ ಎಲ್ಲಾ ಸಬ್ಜೆಕ್ಟ್ ನಲ್ಲಿ ನಾವು ಈ ಸಬ್ಜೆಕ್ಟ್ ರೈಸ್ ಮಾಡ್ತೀವಿ. ವಕ್ಫ್ ಪ್ರಾಪರ್ಟೀಸ್ ಬಗ್ಗೆ ನಾವು ಮಾತಾಡ್ತೀವಿ, ಮುಸ್ಲಿಂ 2B reservation ಬಗ್ಗೆ ಮಾತಾಡ್ತೀವಿ, ಕಾಂತರಾಜ್ ವರದಿ ಬಗ್ಗೆ ಮಾತಾಡ್ತೀವಿ, ಸದಾಶಿವ ಕಮಿಷನ್ ರಿಪೋರ್ಟ್ ಬಗ್ಗೆ ಮಾತಾಡ್ತೀವಿ, ಪ್ರೈಸ್ ಹೈಕ್ ಬಗ್ಗೆ ಮಾತಾಡ್ತೀವಿ. ಆಂಟಿ ಪೀಪಲ್ ಎಷ್ಟು ಪಾಲಿಸೀಸ್ ಇದೆ, ಎಲ್ಲಾ ಪಾಲಿಸೀಸ್ ಅಗೇನ್ಸ್ಟ್ ಆಗಿ ನಮ್ಮ ಭಾಷಣದಲ್ಲಿ, ನಮ್ಮ ಕ್ಯಾಂಪೇನ್ ನಲ್ಲಿ, ನಮ್ಮ ಲಿಟರೇಚರ್ ನಲ್ಲಿ, ನಮ್ಮ ಟ್ವಿಟರ್ ನಲ್ಲಿ ಎಲ್ಲ ನೀವು ಕಾಣಬಹುದು.
ಸರ್, ಇನ್ನೊಂದು.